ಅಕಾಲಿಕ ಧಾರಾಕಾರ ಆಲಿಕಲ್ಲು ಮಳೆಯಿಂದ ಭತ್ತದ ಬೆಳೆಯೆಲ್ಲವೂ ಕೂಡ ಹಾನಿಯಾಗಿದೆ. ರಾಯಚೂರಿನ ಮಾಸ್ಕಿ ತಾಲೂಕಿನ ಗೌಡನಬಾವಿ, ಹಿರೇದಿನ್ನಿ, ಸಿಂಧನೂರು ತಾಲೂಕಿನ ಹಲವು ಕಡೆಗಳಲ್ಲಿ ಭತ್ತ ಬೆಳೆ ನೆಲ ಕಚ್ಚಿದೆ. ಕಟಾವಿನ ಹಂತಕ್ಕೆ ಬಂದಿದ್ದಂತಹ ಭತ್ತ ಬೆಳೆಗಳು ಆಲಿಕಲ್ಲು ಸಹಿತ ಭಾರೀ ಮಳೆಯಿಂದಾಗಿ ಸಂಪೂರ್ಣವಾಗಿ ನಾಶವಾಗಿದೆ. ಭತ್ತದ ಬೆಳೆ ಮಧ್ಯೆ ಬಿದ್ದಿರೋ ಆಲಿಕಲ್ಲು ಮಳೆ ತೋರಿಸಿ ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಬೆಳೆ ನಷ್ಟವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಅನ್ನದಾತರು ಒತ್ತಾಯಿಸ್ತಾ ಇದ್ದಾರೆ.
ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕೃಷಿ ಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, Raichur ಜಿಲ್ಲೆಯ ಸಿಂಧನೂರು ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮದ ಅಂಬರೀಶ್ ತೋಳದಿನ್ನಿ ಮತ್ತು ವೆಂಕಪ್ಪ ಗುರುಕೇರ, ವೆಂಕಪ್ಪ ಕುರಿ, ಬಸಲಿಂಗಪ್ಪ ಗುರುಕೇರ.
ಅಕಾಲಿಕ ಧಾರಾಕಾರ ಆಲಿಕಲ್ಲು ಮಳೆಯಿಂದ ಭತ್ತದ ಬೆಳೆಯೆಲ್ಲವೂ ಕೂಡ ಹಾನಿಯಾಗಿದೆ. ರಾಯಚೂರಿನ ಮಾಸ್ಕಿ ತಾಲೂಕಿನ ಗೌಡನಬಾವಿ, ಹಿರೇದಿನ್ನಿ, ಸಿಂಧನೂರು ತಾಲೂಕಿನ ಹಲವು ಕಡೆಗಳಲ್ಲಿ ಭತ್ತ ಬೆಳೆ ನೆಲ ಕಚ್ಚಿದೆ. ಕಟಾವಿನ ಹಂತಕ್ಕೆ ಬಂದಿದ್ದಂತಹ ಭತ್ತ ಬೆಳೆಗಳು ಆಲಿಕಲ್ಲು ಸಹಿತ ಭಾರೀ ಮಳೆಯಿಂದಾಗಿ ಸಂಪೂರ್ಣವಾಗಿ ನಾಶವಾಗಿದೆ. ಭತ್ತದ ಬೆಳೆ ಮಧ್ಯೆ ಬಿದ್ದಿರೋ ಆಲಿಕಲ್ಲು ಮಳೆ ತೋರಿಸಿ ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಬೆಳೆ ನಷ್ಟವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಅನ್ನದಾತರು ಒತ್ತಾಯಿಸ್ತಾ ಇದ್ದಾರೆ.
ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕೃಷಿ ಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, Raichur ಜಿಲ್ಲೆಯ ಸಿಂಧನೂರು ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮದ ಅಂಬರೀಶ್ ತೋಳದಿನ್ನಿ ಮತ್ತು ವೆಂಕಪ್ಪ ಗುರುಕೇರ, ವೆಂಕಪ್ಪ ಕುರಿ, ಬಸಲಿಂಗಪ್ಪ ಗುರುಕೇರ.